ಸರ್, ನಿಮ್ಮ ಅಭಿಪ್ರಾಯ ಸರ್, ಈಗ ಹೆಸರು ಬದಲಾವಣೆ ಅಂದ್ರೆ ಬಿಜೆಪಿ ಷಡ್ಯಂತ್ರನ ಅಥವಾ ಹೆಸರಿನ ಮುಖಾಂತರ ಆ, ನಾವು ಆಡಳಿತ ಮಾಡಿದೀವಿ ಅನ್ನೋ ಉದ್ದೇಶನ ಬಿಜೆಪಿ ಸರ್ಕಾರ ಇದೆಯಾ?
ಈ ಬಿಜೆಪಿಯವರು ದುಷ್ಟತನ ಹೇಗಿದೆ ಅಂದ್ರೆ, ಅವ್ರು ಹೊಸ ಯೋಜನೆಗಳು ಯಾವ್ದು ತರಲ್ಲ. ಏನಾದ್ರೂ ಮಾಡಿ ಏನೇ ಕಾಂಗ್ರೆಸ್ನವ್ರು ಮಾಡಿದ್ರಲ್ಲ, ಉದಾಹರಣೆಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಹಳ್ಳಿಗಾಡ ಹಳ್ಳಿಗಾಡಿನ ಪ್ರದೇಶಗಳಲ್ಲಿ ಪ್ರತಿಯೊಬ್ಬರು ಕೆಲಸ ಸಿಗ್ಲಿ ಅಂತ ಹೇಳಿ, ನೂರು ದಿನ ಕೆಲಸ ಸಿಗ್ಲಿ ಅಂತ ಹೇಳಿ ಅವರು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳಿ ಮಾಡಿದ್ರು. ಅದರಿಂದ ನಮ್ಮ ದೇಶದಲ್ಲಿ ಸುಮಾರು ಹದಿಮೂರು ಕೋಟಿ ಜನ, ನಮ್ಮ ರಾಜ್ಯದಲ್ಲಿ ಎಂಬತ್ತು ಲಕ್ಷ ಜನ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರು. ಇದೆಲ್ಲ ಏನ್ ಮಾಡ್ತಾ ಇದ್ರು, ಇದೆಲ್ಲಾನು ಪಾಪ ಬ- ಇದು ಈ ಏನ್ ಸ್ಕೀಮ್ ಮಾಡಿದ್ರು, ಈ ಸ್ಕೀಮ್ ಇಂದ ಬಡವರು ಜೀವನ ಮಾಡ್ತಾ ಇದ್ರು. ಏನಾದ್ರೂ ಮಾಡಿ ಇದನ್ನ ಹೊಡಿಬೇಕು. ಯಾಕಂದ್ರೆ ಮ- ಅಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತ ಬಂದಿದ ತಕ್ಷಣ ಕಾಂಗ್ರೆಸ್ ಸರ್ಕಾರ ಮಾಡಿರೋದು ಬರ್ತದೆ. ಏನಾದ್ರೂ ಮಾಡಿ ಅದನ್ನ ಚೇಂಜ್ ಮಾಡಿ. ಈಗ ಅವ್ರು ಏನ್ ಚೇಂಜ್ ಮಾಡಿದಾರಲ್ಲ, ವಿಕಸಿತ ಭಾರತ್ ಅಂತೇಳಿ ಹೆಸರು ಚೇಂಜ್ ಮಾಡಿ, ಚೇಂಜ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಏನ್ ಡಾಕ್ಟರ್ ಡಾಕ್ಟರ್ ಮನಮೋಹನ್ ಸಿಂಗ್ ಸಾಹೇಬ್ ಏನ್ ಮಾಡಿದಾರೋ ಅದನ್ನ ಅದೇ ಅದೇ ಹೆಸರು ಇಟ್ಕೊಂಡು ಕಂಟಿನ್ಯೂ ಮಾಡ್ಲಿಕ್ಕೆ ಕೆಲಸ. ಹೆಸರು ಚೇಂಜ್ ಮಾಡೋದ್ರಿಂದ ಏನ್ ಪ್ರಯೋಜನ? ಇವ್ರು ಹಂಗೂ ಮಾಡಂಗಿದ್ರೆ ಏನಾದ್ರೂ ಹೊಸ ಸ್ಕೀಮ್ ಜಾರಿ ಮಾಡ್ಲಿ ಬಡವ್ರಿಗೆ. ಮಾಡಿರೋದನ್ನ ತಿದ್ದುಪಡಿ ಏನಕ್ಕೆ ಮಾಡ್ಬೇಕು? ಅದರಿಂದ ಪ್ರಯೋಜನ ಇಲ್ಲ. ನೋಡಿ ಸರ್, ಈ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ತಂದು ಸುಮಾರು ಹದಿನೇಳು ಹದಿನೆಂಟು ವರ್ಷ ಆಯ್ತು. ಇವತ್ತು ನಿನ್ನೆ ಬಂದಿರೋದಲ್ಲ. ಇವ್ರು ಇವತ್ತು ಹೆಸರು ಚೇಂಜ್ ಮಾಡ್ಬಿಟ್ರೆ ಹಿಂದೆಯಿಂದ ಮಾಡಿರೋದು ಅದೇನ್ ಚೇಂಜ್ ಆಗಲ್ಲ. ಸ್ಕ್ಯಾಮ್ ಆಗೋದಕ್ಕೂ ಹೆಸರು ಚೇಂಜ್ ಮಾಡೋದಕ್ಕೆ ಏನ್ ಸಂಬಂಧ? ಯಾರಾದ್ರೂ ಆ ರೀತಿ ದುಡ್ಡು ಹೊಡಿತಾವ್ರ ಅಂತ ಗೊತ್ತಾದ್ರೆ ಅವ್ರ ಮೇಲೆ ಕ್ರಮ ತಗೊಂಡ್ಲಿ, ಬೇಡ ಅಂದವ್ರು ಯಾರು? ವಿನಾಕಾರಣ ಏನಾದ್ರೂ ಮಾಡಿ ಅವ್ರು ಗಾಂಧೀಜಿಯವರ ಹೆಸರನ್ನ ತೆಗೆಸಿ ಈ ಬಿಜೆಪಿ ಅವರು ಅದೇನು ವಿಕಾಸ್ ಭಾರತ್ ಅಂತ ಹೇಳಿ ಮಾಡಿದಾರಲ್ಲ, ಆ ಹೆಸರು ತರೋದಕ್ಕೋಸ್ಕರ ಇವೆಲ್ಲ ಮಾಡ್ತಾರದು.